ಪೂಜ್ಯರಿಗೆ ವಂದಿಸುವೆನು.
ಭದ್ರೆ, ನಿನಗೆ ಮಂಗಳವಾಗಲಿ. ಹಸಿದು ಬಂದಿರುವ ನನಗೆ ಏನಾದರೂ ಆಹಾರವನ್ನು ನೀಡು.
ಪೂಜ್ಯರಿಗೆ ತಮ್ಮನ್ನು ಸತ್ಕರಿಸೋಣ ಅಂದ್ರೆ ನನ್ನ ಸ್ವಾಮಿಯಾದ ಶ್ರೀರಾಮಚಂದ್ರನಾಗಲಿ ಮೈದುನನಾದ ಲಕ್ಷ್ಮಣನಾಗಲಿ ಇಲ್ಲಿಯೂ ಎಲ್ಲಿಯೂ ಹೋಗಿದ್ದಾರೆ. ಅವರು ಬಂದ ನಂತರ ನಾವು ಮೂವರು ಸೇರಿ ತಮ್ಮನ್ನು ಸತ್ಕರಿಸುತ್ತೇವೆ. ಅಲ್ಲಿವರೆಗೂ ಕ್ಷಣಕಾಲ ಇಲ್ಲೇ ವಿಶ್ರಮಿಸಿ.
ಕಾಯುವವರು ನಾವಲ್ಲ, ಕಾಯುವ ಪ್ರವೃತ್ತಿಯೂ ಇಲ್ಲ. ನನಗಾದರೂ ಹಸುವಿನ ಬಾಧೆಯು ಬಾಧಿಸುತ್ತಿರುವುದು. ನೀಡುವುದಾದರೆ ನೀಡು, ಇಲ್ಲವಾದರೆ ಮುಂದಕ್ಕೆ ತೆರಳುವೆನು.
ಕ್ಷಣಕಾಲ ಕ್ಷಣಕಾಲ ಇಲ್ಲಿ ಏನಿಲ್ಲ, ಈಗಲೇ ಭಿಕ್ಷೆಯನ್ನು ತರುತ್ತೇನೆ.
ಎಂತಹ ಲಾವಣ್ಯವತಿ ಇವಳೆಂತಹ ಲಾವಣ್ಯವತಿ! ಈಕೆಯನ್ನು ಮುಂದದ ಈ ಪುರುಷ ಜನ್ಮವೇ ವ್ಯರ್ಥವಲ್ಲೇ. ಈಗಲೇ ಈಕೆಯನ್ನು ಅಪಹರಿಸುವನು. ಅಬ್ಬಾ, ಭಲೇ ಲಕ್ಷ್ಮಣ ಭಲೇ! ಅತ್ತಿಗೆ ಸಂರಕ್ಷಣೆಗಾಗಿ ಸಪ್ತಋಷಿಗಳನ್ನೇ ಪ್ರತಿಷ್ಠಾಪಿಸಿರುವೆ ಅಲ್ಲವೇ? ಇರಲಿ, ಉಪಾಯದಿಂದ ಕಾರ್ಯ ಸಾಧಿಸುವನು. ದಾಹ, ಹಸಿವು.
ಪೂಜ್ಯರೇ, ಇದು ಸ್ವೀಕರಿಸಿ.
ಮುಂದೆ ಬಂದು ಭಿಕ್ಷೆಯನ್ನು ನೀಡುತ್ತಾರೆ.
ದಯಮಾಡಿ ನನ್ನ ಕ್ಷಮಿಸಿ. ನನ್ನ ಮೈದುನಾದ ಲಕ್ಷ್ಮಣನು ಇಲ್ಲಿ ಸಪ್ತಋಷಿಗಳ ಆಜ್ಞೆಯನ್ನು ಬರೆದು ಹೋಗಿದ್ದಾನೆ. ನಾನದನ್ನು ಮೀರುವಂತಿಲ್ಲ.
ಸಪ್ತಋಷಿಗಳ ಗೆರೆಗಳನ್ನು ಬರೆದಿರುವುದು ನಿನ್ನನ್ನು ಕ್ರೂರ ಮೃಗಗಳಿಂದಲೂ ರಾಕ್ಷಸರ ಮಾಯೆಯಿಂದಲೂ ಸಂರಕ್ಷಿಸುವ ಸಲುವಾಗಿ. ನಮ್ಮಂಥವರಿಗೆ ಭಿಕ್ಷೆ ನೀಡಲು ಅಭ್ಯಂತರವೇನು? ನೀಡುವುದಾದರೆ ನೀಡು, ಇಲ್ಲವಾದರೆ ನಾನು ಮುಂದಕ್ಕೆ ತೆರಳುವೆನು.
ನನ್ನನ್ನು ಕ್ಷಮಿಸಿ ಪೂಜ್ಯರೇ, ನಾನೇ ಮುಂದೆ ಬಂದು ನಿಮಗೆ ಭಿಕ್ಷೆ ನೀಡುತ್ತೇನೆ, ಸ್ವೀಕರಿಸಿ. ಇದು ಸ್ವೀಕರಿಸಿ ಪೂಜ್ಯರೇ, ಸ್ವೀಕರಿಸಿ ಪೂಜ್ಯರೇ, ಇದು ಸ್ವೀಕರಿಸಿ.
ಮುಂದೆ ಬಾ, ಇನ್ನೂ ಮುಂದೆ ಬಾ.
ಜಾನಕಿ, ಇದೋ ನೋಡು ಪೌಲತ್ಸ್ಯವಂಶ ಕಲಶಾಂಬುದಿ ಚಂದ್ರನ. ಇದೋ ಇದೋ ನೋಡು ಪೌಲತ್ಸ್ಯವಂಶ ಕಲಶಾಂಬುದಿ ಚಂದ್ರನ. ಇದೋ ನೋಡು ಸುಪ್ರಚಂಡ ಬಾಹುವಿನ. ಇದೋ ನೋಡು ನಿರ್ಜರ ಮನೋತ್ಸಾಹ ಬಂಧನ. ಇದೋ ನೋಡು ಮನ್ಮಥಾಂಗನ. ಇದೋ ನೋಡು ದಾನವೇಂದ್ರನ. ಇದೋ ನೋಡು ಹರಿರಾಯರ ಗಂಡ ಈ ರಾವಣ ಸಾರ್ವಭೌಮನ.
ಜಾನಕಿ, ಇದು ಪುಷ್ಪಕ ವಿಮಾನವು ಸಿದ್ಧವಾಗಿರುವುದು. ನಡೆಯಂತ ನಗರಕ್ಕೆ.
ಅಯ್ಯೋ, ನನ್ನನ್ನು ರಕ್ಷಿಸಲು ಯಾರೂ ಇಲ್ಲವೇ? ಸ್ವಾಮಿಯಾದ ಶ್ರೀರಾಮಚಂದ್ರ, ಮಾವನವರಾದ ದಶರಥ ಚಕ್ರವರ್ತಿ, ನೀವಾದರೂ ಬಂದು ನನ್ನನ್ನು ರಕ್ಷಿಸಬಾರದೆ? ಎಲ್ಲಿರುವಿರಿ, ಎಲ್ಲಿರುವಿರಿ?
ಯಾರು? ನನ್ನ ಮಿತ್ರ ದಶರಥ ಮಹಾರಾಜನ ಪುತ್ರನಾದ ರಾಮಚಂದ್ರನ ಹೆಸರನ್ನು ಹೇಳಿ ದುಃಖಿಸುತ್ತಿರುವ ತಾವ್ಯಾರು ತಾಯಿ?
ಅಯ್ಯ ಪಕ್ಷಿರಾಜ, ನಾನು ಶ್ರೀರಾಮಚಂದ್ರನ ಧರ್ಮಪತ್ನಿ. ದಶರಥ ಚಕ್ರವರ್ತಿಯ ಸೊಸೆಯಾದ ನನ್ನನ್ನು ಸೀತಾ ಎಂದು ಕರೆಯುವರು. ನನ್ನ ಸ್ವಾಮಿಯು ನನ್ನ ಬಳಿಯಲ್ಲಿ ಇಲ್ಲದೆ ಇರುವ ಸಮಯದಲ್ಲಿ ಈ ಪಾಪಿಯು ನನ್ನನ್ನು ಅಪಹರಿಸಿಕೊಂಡು ಹೋಗಲು ಪ್ರಯತ್ನಿಸುತ್ತಿರುವನು. ದಯಮಾಡಿ ದಯಮಾಡಿ ನನ್ನನ್ನು ರಕ್ಷಿಸು.
ಹೆದರಬೇಡಿ ತಾಯಿ, ಹೆದರಬೇಡಿ. ಎಲ್ಲವೋ ನೀಚ, ಶ್ರೀರಾಮಚಂದ್ರನು ಇಲ್ಲದೆ ಇರುವ ಸಮಯದಲ್ಲಿ ಸೀತಾಮಾತೆಯನ್ನು ಅಪಹರಿಸಿಕೊಂಡು ಹೋಗುತ್ತಿರುವ ಯಾರು ನೀನು?
ಎಲ್ಲವೋ ಮುದಿಹದ್ದೆ, ನನ್ನನ್ನೇ ನನ್ನನ್ನೇ ಯಾರೆಂದು ಕೇಳುತ್ತಿರುವೆಯಾ? ನೀನಾರೆಂಬುದನ್ನು ತಿಳಿಸು.
ಮೊದಲು ನೀ ಯಾರೆಂದು ಹೇಳು.
ನಾನು ದಶಕಂಠ ರಾವಣೇಶ್ವರ. ನೀನಾರೆಂಬುದನ್ನು ತಿಳಿಸು.
ನಾನು ಅತ್ಯಂತ ಪರಾಕ್ರಮಶಾಲಿಯಾದ ಜಟಾಯು.
ಜಟಾಯು ಬಹಳ ಪರಾಕ್ರಮಶಾಲಿ ಎಂದು ಕೇಳಿರುವೆ. ಈತನೊಡನೆ ಸಮಯ ವ್ಯರ್ಥ ಮಾಡದೆ ಉಪಾಯದಿಂದ ಪಾರಾಗಬೇಕು. ಎಲ್ಲವೋ ಜಟಾಯು, ನಾವಿಬ್ಬರು ಸಮಬಲಶಾಲಿಗಳಾದ್ದರಿಂದ ನಮ್ಮ ನಮ್ಮ ಜೀವದ ನೆಲೆಯನ್ನರಿತು ಯುದ್ಧವನ್ನು ಮಾಡೋಣವೇ?
ಹಾಗೆ ಆಗಲಿ, ಮೊದಲು ನಿನ್ನ ಪ್ರಾಣದ ನೆಲೆ ಎಲ್ಲಿರುವುದೆಂದು ಹೇಳು.
ನನ್ನ ಜೀವದ ನೆಲೆ ನನ್ನ ಎಡಗಾಲ ಉಂಗುಷ್ಟದಲ್ಲಿರುವುದು. ನಿನ್ನ ಜೀವದ ನೆಲೆ?
ನನ್ನ ಜೀವದ ನೆಲೆ ಈ ನನ್ನ ಎರಡು ರೆಕ್ಕೆಗಳಲ್ಲಿರುವುದು.
ಸಿದ್ಧರಾಗು ಯುದ್ಧಕ್ಕೆ. ಜಾನಕಿ, ನಿನ್ನನ್ನು ರಕ್ಷಿಸಲು ಬಂದ ಈ ಜಟಾಯುನ ಸ್ಥಿತಿ ಏನಾಯಿತು ನೋಡಿದೆಯಾ?
ರಾಮಚಂದ್ರ,
ಇನ್ನು ಈ ಮಂದಿರದಲ್ಲಿ ನಿನ್ನನ್ನು ರಕ್ಷಿಸಬಲ್ಲವರು ಯಾರೂ ಇಲ್ಲ. ನಡೆ, ಪುಷ್ಪಕ ವಿಮಾನವು ಸಿದ್ಧವಾಗಿರುವುದು. ನಡೆ.
ಪಕ್ಷಿರಾಜ, ನನ್ನನ್ನು ಕಾಪಾಡಲು ಬಂದ ನಿನಗೆ ಇಂತಹ ದುರವಸ್ಥೆ ಉಂಟಾಯಿತೆ. ಆಗಲಿ, ಏ ನನ್ನ ಸಮಾಚಾರವನ್ನು ನನ್ನ ಸ್ವಾಮಿಗೆ ತಿಳಿಸುವವರೆಗೂ ಏ ನಿನ್ನ ಪ್ರಾಣವು ಹಾರಿ ಹೋಗದಿರಲಿ, ಏ ನಿನ್ನ ಪ್ರಾಣವು ಹಾರಿ ಹೋಗದಿರಲಿ ಪಕ್ಷಿರಾಜ.
ಜಾನಕಿ, ನಡೆ ಲಂಕಾ ನಗರಕ್ಕೆ.
ಶ್ರೀರಾಮಚಂದ್ರ, ಶ್ರೀರಾಮಚಂದ್ರ, ಶ್ರೀರಾಮಚಂದ್ರ!